ಎಲ್ರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರೋದು ಗದಗದ ಲಕ್ಕುಂಡಿಯಲ್ಲಿರುವಂತಹ ಮಾಣಿಕೇಶ್ವರ ದೇವಾಲಯ ಹಾಗೂ ಅದರ ಪಕ್ಕ ಇರುವಂಥ ಮಸ್ಕಿನ್ ಬಾವಿ. ಮಸ್ಕಿನ್ ಬಾವಿ ಎಂಬುದು ಒಂದು ಪುಷ್ಕರಣಿಯಾಗಿದೆ. ಇದನ್ನು ದಕ್ಷಿಣ ಭಾರತದ ರಾಣಿ ಕಿ ವಾವ್ ಅಂತ ಕೂಡ ಕರೀತಾರೆ. ಯಾಕೆಂದರೆ ಇದು ಮೆಟ್ಟಿಲುಗಳುಳ್ಳ ಒಂದು ಬಾವಿ. ಇಲ್ಲಿ ವರ್ಷದ ಬಹುತೇಕ ದಿನಗಳಲ್ಲಿ ನೀರು ತುಂಬಿರೋದ್ರಿಂದ ಆ ಮೆಟ್ಟಿಲುಗಳು ಎಲ್ಲ ಸಂದರ್ಭದಲ್ಲಿ ಕೂಡ ಕಾಣಸಿಗೋದಿಲ್ಲ. ಆದರೆ ಸುಮಾರು ಏಪ್ರಿಲ್ ಮೇ ತಿಂಗಳಲ್ಲಿ ಹೋದರೆ ಅಲ್ಲಿ ಆ ಮೆಟ್ಟಿಲುಗಳನ್ನು ನಾವು ಕಾಣಬಹುದು. ಸುಂದರವಾದಂತಹ ಮೆಟ್ಟಿಲುಗಳುಳ್ಳಂತಹ ಬಾವಿಯಾಗಿದೆ ಈ ಒಂದು ಮಸ್ಕಿನ್ ಬಾವಿ ಎಂಬಂಥದ್ದು. ಇಲ್ಲಿ ನಾವು ಕಾಣ್ತಾ ಇರುವಂಥದ್ದು ಮಾಣಿಕೇಶ್ವರ ದೇವಾಲಯ. ಈ ಮಾಣಿಕೇಶ್ವರ ದೇವಾಲಯ ಶಿವನಿಗೆ ಸಮರ್ಪಿತವಾದಂತಹ ಒಂದು ದೇವಾಲಯವಾಗಿದ್ದು, ಇದರ ಕಂಬಗಳು ಮತ್ತು ಗೋಡೆಗಳ ಮೇಲೆ ಕೂಡ ಕಲ್ಯಾಣದ ಚಾಲುಕ್ಯರ ಕಾಲದ ಸುಂದರವಾದಂತಹ ಕೆತ್ತನೆಯನ್ನು ನಾವು ಕಾಣಬಹುದು. ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣವಾದಂತಹ ಮಾಣಿಕೇಶ್ವರ ದೇವಾಲಯವಾಗಿದೆ ಇದು. ಇದು ಕೂಡ ಅತ್ಯಂತ ಸುಂದರವಾದ ಕಲ್ಯಾಣದ ಚಾಲುಕ್ಯರ ಕೊಡುಗೆಯಾಗಿದೆ..